ಸಂದೇಶವನ್ನು ಕೊಟ್ಟಂತ ಮಲ್ಲಿಕಾರ್ಜುನ್ ಉದಾಸಿ ಸರ್ ಅವ್ರಿಗೆ ಧನ್ಯವಾದಗಳನ್ನ ಕೋರ್ತಾ ನಮ್ಮ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಹೋಗೋಣ.
ಈಗ ಇದನ್ನ ಉದ್ದೇಶ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಈ ಸೈನಿಕರ ಒಂದಷ್ಟು ನೋವುಗಳನ್ನು ನಿಮ್ಮ ಮುಂದೆ ಇಟ್ಕೊಂತೀನಿ. ಯಾಕೆಂದ್ರೆ ಈ ಸೈನಿಕರನ್ನ ಅನುಮಾನಿಸುವಂತಹ ಪ್ರತಿನಿಧಿಗಳು ನಮ್ಮ ಮುಂದೆ ಇದ್ದಾರೆ ಅಂತ ಅರ್ಥ. ಯಾರು ಸೈನಿಕರನ್ನ ಅನುಮಾನಿಸ್ತಾರೋ ಅವ್ರು ಅವ್ರ ತಾಯಿನ ಅನುಮಾನಿಸ್ತಾರೆ ಅಂತ. ನಾವು ಇವ್ರನ್ನ ಓಟಾಗಿ ಗೆಲ್ಲಿಸ್ಬೇಕಾ? ಇವ್ರು ನಮ್ಮ ಪ್ರತಿನಿಧಿಗಳಾಗ್ಬೇಕಾ? ಇವತ್ತು ಸೈನಿಕರನ್ನ ಅನುಮಾನಿಸ್ತಾರೆ, ಸೈನಿಕ ಹೋಗಿ ಅಲ್ಲಿ ಬಾಂಬ್ ಹಾಕೇ ಇಲ್ಲ ಅಂತಾರೆ. ಪಾಕಿಸ್ತಾನ ಒಪ್ಕೊಂತಾ ಇದೆ, ರಷ್ಯಾ ಒಪ್ಕೊಂತಾ ಇದೆ, ಟರ್ಕಿ ಒಪ್ಕೊಂತಾ ಇದೆ, ಚೀನಾ ಒಪ್ಕೊಂತಾ ಇದೆ. ಆದ್ರೆ ಕರ್ನಾಟಕದ ಪ್ರತಿನಿಧಿಗಳು ನಾವು ಎಂತೋ ಸಮಾಜದಲ್ಲಿದ್ದೀವಿ, ಯಾರನ್ನ ಆಯ್ಸ್ಕೊಂತೀವಿ, ಯಾರು ನಮ್ಮ ಪ್ರತಿನಿಧಿಗಳು ಅಂತ ನಮ್ಗೆ ನಾಚಿಕೆ ಆಗುತ್ತೆ ರೀ. ಈ ಸೈನಿಕ ಯಾವತ್ತು ಪಾಕಿಸ್ತಾನ ಆಗಲಿ, ಚೀನಾ ಆಗಲಿ, ಟರ್ಕಿ ಆಗಲಿ ನಮ್ಮನ್ನ ಏನಾದ್ರು ಅಂದ್ರೆ ನಮ್ಗೆ ನೋವಾಗೋದಿಲ್ಲ. ನಮ್ಮವರ ನಮ್ಮನ್ನಂದ್ರೆ, ನಮ್ಮವರ ನಮ್ಮನ್ನಂದಾಗ ಎಷ್ಟು ನೋವಾಗ್ಬೋದು. ಈ ಸೈನಿಕ ಸಮಯ ಬಂದಾಗ ಪ್ರಾಣ ಕೊಟ್ಟಿದ್ದಾನೆ, ಕೊಡ್ತಾನೂ ಇದ್ದಾನೆ. ವಿಷಯ ಇಷ್ಟೇ, ದೇಶ ಅಂತ ಬಂದಾಗ ಪಕ್ಷ, ಪಂಥ, ಜಾತಿ ಎಲ್ಲ ಬದಿಗಿಟ್ಟು ನಾವೆಲ್ಲ ಭಾರತೀಯರಾಗಬೇಕು, ಈ ದೇಶದ ಪರ ನಿಂತ್ಕೊಬೇಕು ಅಂತ ಅರಿವಿಲ್ವಲ್ಲ ಈ ಪ್ರತಿನಿಧಿಗಳಿಗೆ. ಯಾವ ಬಾಯಿಂದ ಹಾಡ್ತಾರೆ ಇವರು ಈ ಮಾತುಗಳನ್ನ ಕುಲ್ಲಂಕುಷವಾಗಿ? ಮಿತ್ರರೇ, ಏನೇ ಇರಲಿ, ಅವ್ರು ಆಡಿದ್ದು ಅವ್ರು ಅನುಭವಿಸ್ತಾರೆ. ಮುಂದಿನ ದಿನದಲ್ಲಿ ಇವ್ರಿಗೆ ನಾವು ಉತ್ತರ ಕೊಡೋಣ, ನಮ್ಮ ಕೈಯಲ್ಲಿದೆ ಉತ್ತರ ಕೊಡೋಕ್ಕೆ. ಯಾರು ಬೇಕೋ ಅವ್ರನ್ನ ನಾವು ಆಯ್ಸ್ಕೊಳ್ಳೋಣ. ಈ ದೇಶಕ್ಕೆ ಸಮರ್ಥ ನಾಯಕರನ್ನ ನಾವು ಆಯ್ಸ್ಕೊಳ್ಳೋಣ. ಇವತ್ತಿನ ಪ್ರಧಾನಮಂತ್ರಿಗಳು, 56 ಜನ ಪ್ರಧಾನಮಂತ್ರಿಗಳು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕೊಟ್ರಲ್ಲ, ಅವರ ಪರವಾಗಿ ನಾವಿರೋಣ, ಸೈನಿಕರ ಪರವಾಗಿ ನೀವಿರಿ. ಈ ದೇಶವನ್ನ ಈ ಸೈನಿಕರು ಮುಂದೊಂದು ದಿನ ನಮ್ಮ ತಮ್ಮ ಹೇಳ್ದಂಗೆ ಅಮೇರಿಕನು ನಮ್ಮ ಮುಂದೆ ಬಂದ್ರೆ ನಾವಿವತ್ತು ಭಯ ಪಡುವಂಗಿಲ್ಲ, ಅಷ್ಟೊಂದು ನಾವು ತಾಕತ್ತಾಗಿದ್ದೀವಿ ಅಂತ. ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಏನಾದರೂ ನುಗ್ಗಕ್ಕೆ ಅವಕಾಶ ಕೊಟ್ರೆ ಮತ್ತೆ ನುಗ್ಗೋಣ. ಈ ಸಿಂಧೂರ ಆಪರೇಷನ್ನು ಇಷ್ಟಿಗೆ ಮುಗುದಿಲ್ಲ, ಅದು ನಡೀತಾನೆ ಇದೆ. ಮತ್ತೆ ಕೆಣಕಿದ್ರೆ ಮತ್ತೆ ನುಗ್ಗುತ್ತೀವಿ ಅನ್ನೋದು ಸಂದೇಶನ ನಾವು ನೀವು ಕೊಡೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ದೇಶಕ್ಕೆ ಸೈನಿಕರಾಗಿ ನಮ್ಮ ಯೌವನವನ್ನು ಕೊಟ್ಟು ತಾಯಿ ಭಾರತಾಂಬೆಯ ಸೇವೆಯನ್ನು ಗಡಿಯಲ್ಲಿ ಮಾಡಿ ಬಂದದಕ್ಕೆ ತಾವೆಲ್ಲರೂ ನಮ್ಮನ್ನ ಕರೆಸಿ ಈ ಮೈಕ್ ಕೊಟ್ಟು ಇಲ್ಲಿಗೆ ನಮ್ಮನ್ನು ಗೌರವಿಸಿದ್ದಕ್ಕೆ ತಮಗೆಲ್ಲರಿಗೂ ನಾವು ಚಿರಋಣಿಯಾಗಿರ್ತೀವಿ. ಮತ್ತೊಮ್ಮೆ ಈ ಅಗ್ರಹಾರ ಲೇಔಟಕ್ಕೆ ಬರೋಣ, ಒಂದು ಒಳ್ಳೆ ವೇದಿಕೆ ಮಾಡೋಣ, ತುಂಬಾ ಸೈನಿಕರನ್ನು ಕರೆಸೋಣ, ಸೈನಿಕರನ್ನ ಸಾಧನೆಗಳನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸ ನಿಮ್ಮ ಮುಂದೆ ಆಗುತ್ತೆ ಅಂತ ನಾನು ಭಾವಿಸಿರ್ತೀನಿ. ನಮ್ಮನ್ನ ಕರೆಸಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್. ಎಲ್ಲರೂ ಒಂದ್ಸಾರಿ ತಾಯಿ ಭಾರತ ಮಾತೆಗೆ ಜೈಕಾರ ಹಾಕೋಣ. ಜೈಕಾರ ಹೆಂಗಿರ್ಬೇಕು ಅಂದ್ರೆ, ಮತ್ತೆ ಪಾಕಿಸ್ತಾನ ಗಡಿಯಲ್ಲಿ ನಮ್ಮ ಆರ್ಮಿಯ ಸೈನಿಕರು ನಿಂತಿದ್ದಾರೆ, ಆ ಸೈನಿಕರ ಕಿವಿ ಮುಟ್ಟಬೇಕು. ಯಲಹಂಕ ಅಗ್ರಹಾರ ಲೇಔಟಿಂದ ಯಾವುದೋ ಜೈಕಾರ ಬಂತು ಅಂತ ಒಂದ್ಸಾರಿ ಅವರು ತನ್ನ ರೈಫಲ್ನ ಹಿಂಗ ಮಾಡಬೇಕು ಅಂತ ಜೈಕಾರ ನಮ್ದು ನಿಮ್ದಿರ್ಲಿ, ಜೋರ ಜೈಕಾರ ಆಗಿ ಒಂದಷ್ಟು ಗಂಟಲು ನೋವಾದ್ರೆ ಹಾಕ್ಬಿಡ್ಲಿ.
ಎರಡು ಕೈ ಮೇಲೆ ಮಾಡಿ ನಾನು ಭಾರತ್ ಮಾತಾಕ್ಕೆ ಅಂತೀನಿ. ಜಯಕಾರ ಹಾಕಿ. ಬಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ, ಒಂದೇ, ಒಂದೇ. ಜೈ ಹಿಂದ್.
ನಾವೆಲ್ಲರೂ ಕೂಡ ನಮ್ಮ ಊರುಗಳಲ್ಲಿ ನಾವು ಸುಖ ಶಾಂತಿಯಾಗಿರ್ಬೇಕು ಅಂತ ಹೇಳಿದ್ರೆ ಈ ದೇಶವನ್ನ ಗಡಿಯಲ್ಲಿ ಕಾಯ್ತಿರುವಂತ ಸೈನ್ಯನೇ ಅದಕ್ಕೆ ಮುಖ್ಯವಾದಂತ ಕಾರಣ. ಆ ರೀತಿಯಾದಂತ ನಿವೃತ್ತ ಯೋಧರಿಗೆ ನಮ್ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ.
ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಸ್ವಲ್ಪ ಜಾಗ. ಹಂಗೆ ಹಂಗೆ ಹಂಗೆ.
ಭಾರತದ ವೀರ ಸೈನಿಕರಿಗೆ, ಭಾರತದ ವೀರ ಸೈನಿಕರಿಗೆ, ಭಾರತದ ವೀರ ಸೈನಿಕರಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್! ಭಾರತ್ ಮಾತಾ ಕಿ.